ಇವತ್ತು ಇನ್ನೊಂದು ದಿನ ಇನ್ನೊಂದು ನಾಷ್ಟ, ಬೆಳಗಿಂದ ನಾಷ್ಟ ಇದು. ಆದರೆ ಇದು ಪ್ರಿಪ್ರೇಷನ್ನು ರಾತ್ರಿಯಿಂದನೇ ಸ್ಟಾರ್ಟ್ ಆಗುತ್ತೆ. ಕಷ್ಟಕರವಾದ ನಾಷ್ಟ, ಆದರೆ ರುಚಿಯಾಗಿರುತ್ತೆ, ಮಾಡಿ ನೋಡಿ. ಏನೋ ಅಕ್ಕಿ ಹಾಕಿ ಮಾಡ್ತಾಯಿದ್ದಾರೆ ನೋಡಿ. ಏನೋ ಬ್ರೌನ್ ಅಕ್ಕಿ ಅಂತೆ ಮಂಗಳೂರಲ್ಲಿ ಮಾಡೋದು. ಅಕ್ಕಿದಲ್ಲೇನೋ ಮಾಡಿದ್ದಾರೆ ತಿಂಡಿ. ಅದನ್ನು ನೆನೆಸಿಟ್ಬಿಟ್ಟು, ಇದು ಮುಂಚಿನ ರಾತ್ರಿ ನೆನೆಸ್ತಾ ಇರೋದು. ವಿಡಿಯೋ ಎಲ್ಲ ಸ್ಟಕ್ ಸ್ಟಕ್ ಇದೆ, ಎಡಿಟ್ ಮಾಡಿದ್ದಾರೆ. ಇದು ನೆನೆಸ್ಬಿಟ್ಟು ನೆಕ್ಸ್ಟ್ ಬೆಳಗ್ಗೆ ಇದು ಈ ಥರ ಆಗಿದೆ. ಅದೇನು ಬೇಯಿಸಿಲ್ಲ, ಬರೀ ನೆನೆಸಿದ್ದೇ ಒಳ್ಳೆ ಅನ್ನ ಬೆಂದಿರೋ ಹಂಗೆ ಆಗಿದೆ. ಬ್ರೌನ್ ರೈಸ್ ಹಂಗೆ ಆಗೋದಂತೆ. ಇದನ್ನು ಗ್ರೈಂಡರಲ್ಲಿ ಹಾಕಿ ರುಬ್ಕೊಳ್ಳೋದು. ಈ ಥರ ಏನು ಜಾಸ್ತಿ ನೀರೆಲ್ಲ ಹಾಕ್ಲಿಕ್ಕಿಲ್ಲ, ಸ್ವಲ್ಪ ತಿಕ್ಕು ಪೇಸ್ಟ್ ಥರನೇ ರುಬ್ಕೊಳ್ಳಿಕ್ಕೆ. ಇವಾಗ ತೋರಿಸ್ತಾರೆ ನೋಡಿ, ಎಷ್ಟು ನೋಡಿ ಎಷ್ಟು ತಿಕ್ಕು ರುಬ್ಕೊಳ್ಳೋದು. ಅದು ಈ ಡಿಶ್ ಹೆಸರು ಇಡ್ಲಿ ಥರ, ಇದು ಮುಟ್ಲಿ ಅಂತ ಮಂಗಳೂರ್ದು ಡಿಶ್ಶು. ಅದಕ್ಕೆ ಅದು ರುಬ್ಕೊಂಡು ಇಟ್ಕೊಂಡ್ರು. ಇಲ್ಲಿ ಕಾಯಿ ತುರಿತಾ ಇದ್ದಾರೆ, ಅರ್ಧ ಕಾಯಿ. ಈ ಕಾಯಿನ ಮಿಕ್ಸ್ ಮಾಡ್ತಾರೆ ಅದರಲ್ಲಿ. ಇದು ತುರಿದಿಟ್ಕೊಂಡಿದ್ದಾರೆ. ಇದು ಒಂದು ಇಡ್ಲಿ ಕುಕ್ಕರಲ್ಲಿ ನೀರು ಹಾಕಿ ಬೇಯಿಸಿಟ್ಕೊಂಡಿದ್ದಾರೆ. ಇದೊಂದು ಸಪ್ರೇಟ್ ಬಾಣಲೆಗೆ ಏನೋ ಒಗ್ಗರಣೆ ಥರನೂ ಹಾಕಿ ಮಾಡಲಿಕ್ಕಿದೆ. ಅಲ್ಲಿ ಎಣ್ಣೆ, ಸಾಸಿವೆ, ಅದೇ ಒಗ್ಗರಣೆಗೆ ಏನು ಹಾಕ್ತಿರೋ ಇದು ನೋಡಿ, ದಾಲ್ ಚಿಕ್ಕದು, ಮತ್ತು ಕರಿಬೇವು. ಕರಿಬೇವುದು ಕಲರೇ ಹೋಗ್ಬಿಟ್ಟಿದೆ, ಫುಲ್ಲು ಕಲರ್ಲೆಸ್ ಕರಿಬೇವು. ಅದಕ್ಕೆ ನೀರು ಹಾಕಿದ್ರು. ಇದು ನೀರು ರುಬ್ಕೊಂಡಿರೋ ನೀರಾ? ಹಾಂ,
ಹೌದು, ಅದು ರುಬ್ಬಿ ತೊಳೆದಿರೋ ನೀರು.
ಅದು ಗ್ರೈಂಡರ್ ರುಬ್ಬಿದ ಮೇಲೆ ಗ್ರೈಂಡರ್ನ ತೊಳೆದ್ರಲ್ಲ ನೀರು. ಸ್ವಲ್ಪ ಉಪ್ಪು ಹಾಕಿದ್ರು. ಕರಿಬೇವು ಹೆಂಗಿದೆ ನೋಡಿ, ಗೊತ್ತಾಗುತ್ತಾ ಅದು ಏನಂತ. ಅದಕ್ಕೆ ಏನು ಹಾಕಿದ್ರೆ ಅದಕ್ಕೆ
ಕಾಯಿ ಹಾಕ್ದೆ.
ಅದೇ ನೀರಿಗೆ ತುರಿದಿರೋ ಕಾಯಿನ ಹಾಕಿದ್ರು. ಕಾಯಿನ ಕಾಯಿ ಹಾಕಿದ್ರ ಏನು ಹಿಟ್ಟು ಹಾಕಿದ್ರ?
ಕಾಯಿ ಹಾಕಿದ್ಮೇಲೆ ಹಿಟ್ಟು ಹಾಕ್ದೆ.
ಕಾಯಿ ಹಾಕಿದ್ಮೇಲೆ ಹಿಟ್ಟು ಹಾಕಿ ಮತ್ತೆ ಅದನ್ನು ಅದು ರಾಗಿ ಮುದ್ದೆ ಮಾಡ್ದಂಗೆ ಬಿಸಿಗಿಟ್ಟು ತಿರುಗಿಸ್ತಾ ಇರಬೇಕಂತೆ. ತುಂಬಾ ಕಾಂಪ್ಲಿಕೇಟೆಡ್ ಪ್ರೊಸೆಸ್, ಸಿಂಪಲ್ ಅಂತೂ ಇಲ್ಲ ಇದು, ಟೈಮ್ ವೇಸ್ಟ್. ಆಮೇಲೆ ತಿರುಗಿಸಿ ತಿರುಗಿಸಾದ್ಮೇಲೆ ಅದೊಂಚೂರು ಬೇಯಬೇಕಲ್ಲೇ. ಬೆಂದಮೇಲೆ ನೋಡಿ ಈ ಥರ ಒಂದು ಸ್ವಲ್ಪ ನೀರೆಲ್ಲ ಒಣಗಿ ಒಣಗ್ ಒಣಗಬೇಕು.
ನೀರೆಲ್ಲ ಅದು ಸೋಕ್ ಮಾಡಬೇಕು.
ಆಮೇಲೆ ಇದು ಇಡ್ಲಿಗೆ ಈ ಥರ ನೋಡಿ ಬಟ್ಟೆ ಹಾಕ್ಬಿಟ್ಟು ಹಿಂಗೆ ಹಿಂಗೆ ಇಡೋದು, ಕೇಕ್ ಥರ, ವಡೆ ಥರ ವಡೆ ಥರ ಇಡೋದು. ಇದನ್ನು ಬೇಯಿಸೋದು. ಬೇಯಿಸಿದ್ಮೇಲೆ ಮೆತ್ತ ಮೆತ್ತಗೆ ಇರುತ್ತೆ, ಚೂರು ಕೂಲ್ ಆಗ್ತಾ ಆಗ್ತಾ ಹಂಗೆ ಗಟ್ಟಿ ಆಗುತ್ತೆ. ನೋಡಿ ಇದು ದೊಡ್ಡದು ಥರ ಕಾಣ್ತಾ ಇದೆ, ಇದು ಝೂಮ್ ಮಾಡಿರೋದಕ್ಕೆ ಚಿಕ್ಕದು ಅದು ಹೀಗಿರುತ್ತೆ, ತುಂಬ ಟೇಸ್ಟಿಯಾಗಿ ಇರುತ್ತೆ.
ಹೆಲ್ತಿ ಕೂಡ.
ಚಟ್ನಿ ಹೆಲ್ತಿನೂ ಇರುತ್ತಂತೆ, ಹೆಲ್ತಿನೇ, ಏನು ಎಣ್ಣೆ ಗಿಣ್ಣೆ ಏನಿಲ್ಲ ಅಲ್ಲ ಅದರಲ್ಲಿ. ಈ ಥರ ಚೆನ್ನಾಗಿರುತ್ತೆ, ಮಾಡಿ ತಿಂದು ನೋಡಿ. ಯಾವಾಗಲೂ ಇಡ್ಲಿ ತಿನ್ನೋ ಬದಲಿಗೆ ಇದೊಂದು
ಇದು ಬೆಳ್ಳುಳ್ಳಿ ಚಟ್ನಿ.
ಹೌದು. ಹಾಂ, ಇದು ಬೆಳ್ಳುಳ್ಳಿ
ಬೆಳ್ಳುಳ್ಳಿ ಕಬಾಬ್ ಆಗಿ ಫೇಮಸ್ ಆಗಿರೋ ಹಾಗೆ ನಾವು ಬೆಳ್ಳುಳ್ಳಿ ಚಟ್ನಿ ಮಾಡಿದ್ದೀವಿ.
ಬೆಳ್ಳುಳ್ಳಿ ಚಟ್ನಿ ಅಂತ,
ಒನ್ಸ್ ಮೋರ್ ಒನ್ಸ್ ಮೋರ್ ಅನ್ಬೇಕು.
ಇದು ಚೆನ್ನಾಗಿದೆ, ಇದು ಚೆನ್ನಾಗಿತ್ತು. ಎಣ್ಣೆ ಸಿಕ್ಕಾಪಟ್ಟೆ ಹಾಕ್ತಾ ಇದ್ದಾರೆ ಅನಿಸ್ತಾ ಇದೆ, ನಿಮಗೇನು ಅನಿಸುತ್ತೆ ಕಾಮೆಂಟ್ಸಲ್ಲಿ ಹೇಳಿ.
<laughs>
ಅದಕ್ಕೆ ನೋಡಿ ನಗ್ತಾ ಇದ್ದಾರೆ ಹೇಳಿದರೆ.
ಎಣ್ಣೆನೂ ಹಾಕ್ದೆ ಏನೂ ಹಾಕ್ದೆ ಹೆಂಗೆ ಮಾಡಬೇಕೆಲ್ಲ.
ಬೆಳ್ಳುಳ್ಳಿ ಇದೇ ಸಿಪ್ಪೆನೇ, ಸಿಪ್ಪೆ ಸಮೇತನಾ ಬೆಳ್ಳುಳ್ಳಿ?
ಸಿಪ್ಪೆ ತಿಂದ್ರೆ ಏನೂ ಆಗಲ್ಲ, ಎಲ್ಲಾನು ಪೌಷ್ಟಿಕನೇ.
ಪ್ರಶ್ನೆಗೆ ಆನ್ಸರ್ ನೋಡಿ ಹೆಂಗಿದೆ. ಮತ್ತು ಕೆಂಪು ಮೆಣಸಿನ್ಕಾಯಿ, ಶುಂಠಿ, ಈರುಳ್ಳಿ. ಈರುಳ್ಳಿ ಒಂದು ಅರ್ಧ ಈರುಳ್ಳಿನ, ಅರ್ಧನೂ ಇಲ್ಲ, ಅದು ಕಾಲು ಭಾಗ ಥರ ಇದೆ.
ಅರ್ಧ ಕಾಲು ಭಾಗನೇ ಅದು. ನಿನ್ನೆ ಕಟ್ ನಿನ್ನೆ
ಇದು ಚೆನ್ನಾಗಿದೆ ನೋಡಿ ಡಿಸೈನ್ ಟೊಮೆಟೊದು, ಹಿಂಗೆ ಅರ ಅರಳಿದೆ ಟೊಮೆಟೊ. ಕೊತ್ತಂಬರಿ ಸೊಪ್ಪನ್ನ ಹಿಂಗೆ ಹಾಕ್ಬಿಟ್ರು.
ಏನು
ಅದು ದನ ದನಕ್ಕೆ
ಇನ್ನೆಂತ ಮಾಡ್ಬೇಕು, ತೊಳೆದಿದ್ದೀನಿ ರೀ, ತೊಳೆದ್ಬಿಟ್ಟು ಹಾಕಿರೋದು. ಹಂಗೆ ಅಂದರೆ ಅಂಗಡಿಗೆ ತಂದು ಹಂಗೆ ಹಾಕಿದ್ನಾ?
ದನಕ್ಕೆ ಹಾಕಿ ಹಾಕಿದ್ದಾರೆ, ಕ್ಲೀನ್ ಮಾಡಿದ್ದಾರೆ, ತೊಳೆದಿದ್ದಾರೆ. ಓಕೆ, ಓ ಇದೆಲ್ಲ ಗ್ರೈಂಡ್ ಮಾಡ್ತಾರೆ ಅದಕ್ಕೆ.
ಹೀಗೆ ಎಲ್ಲ ಸಾಫ್ಟ್ ಆಗೋವರೆಗೂ ಹೀಗೆ ಮಾಡಿ
ಆರ್ಬೇಕು. ಆಮೇಲೆ ನೀವು ಹಾಗೇನೆ ರುಬ್ಬಿ ಅಂತ ಹೇಳಬೇಡಿ.
ಆಮೇಲೆ ಆರ್ಬಿಟ್ಟು ಆರಿಸ್ಬಿಟ್ಟು ಆಮೇಲೆ ತಿರುಗ್ಬೋದು. ನೋಡ್ಬೇಕಾದ್ರೆ ಎಷ್ಟೊತ್ತು ಆರ್ಲಿಕ್ಕೆ ಬಿಡ್ತಾರೆ ಅಂತ.
ಅದು ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಇಟ್ಟಿದ್ದೀನಿ ನಾನು.
ಇಟ್ಟಿದ್ದೀರಾ?
ಹ್ಞೂ
ಇಡಲ್ಲ ಅಲ್ಲ ನೀವು ಹಾಗೆ ಮಾಡ್ತೀರಾ?
ಯಾವಾಗಲೂ ಇಡಲ್ಲ, ಬಟ್ ಇಟ್ಟೆ.
ಇವತ್ತದು ಪುಟ್ಟ ಇದರಲ್ಲಿ ಮಾಡಿರೋದನ್ಬೇಕು,
ಇಲ್ಲ ಇಲ್ಲ, ದೊಡ್ಡ ದೊಡ್ಡ ಹಾಂ ಗ್ರೈಂಡರ್ನಲ್ಲಿ.
ಬ್ಲೆಂಡರಲ್ಲಿ. ಅದಕ್ಕೆ ಚೆನ್ನಾಗಿ ಆರಿಸಿದ್ದಾರೆ, ಇಲ್ಲಾಂದರೆ ಅದು ಹೀಟಿಗೆ ಪಟ್ ಅಂತ ಒಡೆದೋಗುತ್ತೆ.
ಹ್ಞೂ
ಮತ್ತು ಇದಕ್ಕೂ ಕಾಯಿ ಹಾಕಿದ್ದಾರೆ.
ಹ್ಞೂ
ಇದು ಪಕ್ಕ ಮಂಗಳೂರು ಡಿಶ್ ಇದು, ಎಲ್ಲ ಕಾಯಿ ಹಾಕಿನೇ. ಏನೋ ಇದು ಡಿಫ್ರೆಂಟ್ ಡಿಫ್ರೆಂಟ್ ಥರ ಚೆನ್ನಾಗಿರುತ್ತೆ, ಮಾಡಿ ನೋಡಿ. ಒಂದು ಕರೆಕ್ಟ್ ಹಾಕ್ಕೊಳ್ಳಿ.
ಉಪ್ಪು ಕರೆಕ್ಟ್ ಇತ್ತಲ್ಲ.
ಹ್ಞೂ ಉಪ್ಪಿಟ್ಟಿಗಿರಲಿಲ್ಲ ಉಪ್ಪು.
ಹ್ಞೂ ಉಪ್ಪಿಟ್ಟು ಇವಾಗ ಏನು ಹೇಳ್ಬೇಕಂತ ಇಲ್ಲ.
ಬ್ಲೆಂಡಿಗೆ ಬ್ಲೆಂಡರ್ಗೆ
ಈ ಡಿಶ್ದು ಈ ಡಿಶ್ದು ಹೇಳಿ ಸಾಕು, ಉಪ್ಪಿಟ್ಟು ಕಮೆಂಟ್ಸ್ ಏನು ಬೇಡ.
ಡಿಕ್ಟೇಟರ್ಶಿಪ್ಪಿಂದ ಆರ್ಡರ್ ಕೊಡ್ತಾ ಇದ್ದಾರೆ. ಯಾಕಂದರೆ ಏನು ಏನು ಹೇಳಬೇಕು ಅಂತ. ಆಯಿತು, ಚಟ್ನಿ ಬ್ಲೆಂಡರಲ್ಲಿ ಹಾಕಿ. ಬ್ಲೆಂಡರ್ ಅಲ್ಲ ಅಲ್ಲ, ಏನದು ಚಿಕ್ಕದು ಬ್ಲೆಂಡರ್ ಅದು ತಾನೇ ನೀನು ಮಾಡ್ತೀಯ?
ಹ್ಞೂ
ಹ್ಞೂ ಚಿಕ್ಕದು ಸಾವಿರ ರೂಪಾಯಿಗೆ ಬರುತ್ತೆ ಪುಟಾಣಿ ಮಿಕ್ಸರ್ ಗ್ರೈಂಡರ್. ಮತ್ತು ಇದಕ್ಕೆ ಒಗ್ಗರಣೆ, ಎಷ್ಟು ಎಣ್ಣೆ, ಎಣ್ಣೆ ಸಾಸಿವೆ, ಎಣ್ಣೆ ಸಾಸಿವೆ ಎಲ್ಲ ಸೇರಿಸಿದ್ರೆ ಒಂದು ಕಾಲು ಲೀಟ್ರ್ ಎಣ್ಣೆ ಇದೆ ಇರಬೇಕಲ್ಲ, ಇದೆಯಾ?
ಗೊತ್ತಿಲ್ಲ, ನಾನು ಮೆಷರ್ ಮಾಡಲಿಲ್ಲ.
ಇಲ್ವಾ? ಮೆಷರ್ ಮಾಡಿಲ್ಲ.
ಮೆಷರ್ ಮಾಡಿ. ಹ್ಞೂ
ದಾಲ್, ಈ ದಾಲ್ ಎಲ್ಲ ಕಡೆಯೂ ಇದೆ.
ಉದ್ದಿನ ಬೇಳೆ ರೀ ಅದು, ದಾಲ್ ಅಂದರೆ.
ಉರದ್ ದಾಲ್, ಉದ್ದಿನ ಬೇಳೆ ಅಂದರೆ ಉರದ್ ದಾಲ್.
ಹ್ಞೂ.
ಚೆನ್ನಾಗಿ ಹುರಿದು ಚೆನ್ನಾಗಿತ್ತು.